ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮತ್ತೆ ನಮ್ಮ ಮನೆಯಲ್ಲಿರೋರು ಎಲ್ಲರೂ ಚೆನ್ನಾಗಿದ್ದೀವಿ. ಮತ್ತೆ ನಿಮ್ಮ ಮನೇಲಿ ಚೆನ್ನಾಗಿದ್ದಾರಾ ಎಲ್ಲರೂ? ಆಯ್ತು, ಚೆನ್ನಾಗಿರ್ರಿ ಎಲ್ಲರೂ. ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಯ್ ಮಂಜ, ಏನ್ ಮಾಡ್ತಿದೀಯ ಒಬ್ನೇ ಮನೆ ಹತ್ರ?
ಏನಿಲ್ಲ ಬಾರ ಪಿಂಟ್ಯ, ಏನ್ ಮಾಡೋಣ, ಸುಮ್ಮನೆ ಕುತ್ಕೊಂಡಿದ್ದೀನಿ. ನಮ್ಮಮ್ಮ ಅಲ್ಲಿ ಒಳಗೆ ಏನೋ ಕೆಲಸ ಮಾಡ್ತಿತ್ತು. ಅಲ್ಲಿ ಒಳಗಿದ್ರೆ ಏನಾರು ಕೆಲಸ ಇರ್ತಾಳೆ ನಮ್ಮಮ್ಮ ಅಂತೇಳಿ ಇಲ್ಲಿ ಸುಮ್ಮನೆ ಬಂದು ನಿಂತ್ಕೊಂಡು ನೋಡಪ್ಪ. ಏನ್ ಮಾಡೋಣ ಬಿಡ ನಿನ್ನ ಹತ್ರಗೆ.
ಓ ಹೌದೇನಾ? ಬಾರಿ ಬಿಡ ನೀನು. ಮನ್ಯಾಗ ಅಪ್ಪ ಅಮ್ಮ ಕೆಲಸ ಮಾಡ್ಕೊಂಡ್ ಕೊಡ್ಬೇಕಣಲ್ಲಿ, ಇಲ್ಲಿ ಬಂದು ಹೊರೆ ಕುತ್ಕೊಂಡಿದ್ಯಲ್ಲೋ ಮಂಗ.
ಹ್ಞೂ, ಅದಿರ್ಲಿ, ನೀನೇನು ಇವತ್ತು ಹೊಸ ಅಂಗಿ ಹಾಕ್ಕೊಂಬಂದ್ಬಿಟ್ಟಿದ್ಯಲ್ಲ?
ಹ್ಞೂ ಕಣ, ಅದೇನಿಲ್ಲ, ನಮ್ಮ ಮನೆಗೆ ಇವತ್ತು ಎಲ್ಲರೂ ಊರಿಗೆ ಹೋಗ್ತೀವಿ, ಅದಕ್ಕೆ ಹೇಳೋಣ ಅಂತ ಬಂದೆ.
ಹೌದಾ? ಅದ್ಯಾವ ಊರಿಗೆ ಹೋಗ್ತೀರೋ ನೀವು?
ಏನಿಲ್ಲ ಕಣಪ್ಪ, ನಮ್ಮ ಅಜ್ಜಿ ಊರಾಗೆ ಜಾತ್ರೆ ಐತಂತೆ, ಅದಕ್ಕೆ ನಮ್ಮ ಅಜ್ಜಿ ರಾತ್ರಿ ಫೋನ್ ಮಾಡಿತ್ತು. ಈಗ ಅದಕ್ಕೆ ನಾನು, ನಮ್ಮ ತಂಗಿ, ನಮ್ಮಮ್ಮ ಹೊಲ್ಟಿದೀವಿ.
ಓ ಹೌದೇನಾ? ಮತ್ತೆ ನಿಮ್ಮಪ್ಪ ಬರಲ್ಲೇನಾ ಜಾತ್ರೆಗೆ?
ಇಲ್ಲ ಕಣ, ನೀವೇ ಹೋಗ್ಬರ್ರಿ, ನಾನು ಇಲ್ಲೇ ಇರ್ತೀನಿ, ದನ ಕರುಗಳು ನೋಡ್ಕೋಬೇಕಲ್ಲ, ಇಲ್ಲಿ ಯಾರು ಇರ್ತಾರೆ ಮಂತೆಗೆ ಅಂತ ಹೇಳ್ತು. ಅದಕ್ಕೆ ನಮ್ಮಮ್ಮ ಹ್ಞೂ ಅಂದು ನಮ್ಮಿಬ್ರಿಗೂ ಹೊಳ್ರಿ, ರೆಡಿ ಆಗೋಣ, ಹೋಗಣ್ರಿ ಅಂತ ಹೇಳ್ತು. ಅದಕ್ಕೆ ಕಣ ನಾನು ನಿನ್ಗೆ ಹೇಳಕ್ ಬಂದೆ, ಮತ್ತೆ ನೀನು ಹುಡ್ಕೊಂಡು ಸುಮ್ಮನೆ ನನ್ನ ಮನೆ ಹತ್ರ ಬರ್ತೀಯನ ಅಂತೇಳಿ.
ಓ ಹೌದೇನಾ? ಮತ್ತೆ ಯಾವಾಗ ಬರೋದು ಹೋಗಿ ನೀವು?
ಗೊತ್ತಿಲ್ಲ ಕಣ, ಒಂದ್ 2-3 ದಿನ ಆಗ್ಬೋದು ಅನ್ಸುತ್ತೆ.
ಓ ಹೌದೇನಾ? ಸರಿ ಆಯ್ತು, ಬೇಗ ಬಾರೋ ನೀನು. ಅಲ್ಲೇ ಇದ್ಬಿಡ್ಬೇಡ ಅಜ್ಜಿ ಮನೆಗೆ. ಇಲ್ಲಿ ಸ್ಕೂಲಿಗೆ ಹೋಗ್ಬೇಕು, ಆ ಊರಾಗ ಅಡ್ಡಾಡ್ಬೇಕು, ಗೊತ್ತೈತಲ್ಲ, ಇವ್ ನಮ್ಮವೆಲ್ಲ ಕೆಲ್ಸಗಳಿರ್ತವೆ. ನೀನ್ ಅಲ್ಲೇ ಆಗ್ಬಿಟ್ರೆ ಮತ್ತೆ ನೀನ್ ನನ್ನ ಗ್ರೂಪ್ನಿಂದ ತೆಗೆದಾಕ್ತೀವಿ ನೋಡು ಅಷ್ಟೇ.
ಏ ನಿಜವಾಗ್ಲೂ ಇಲ್ಲ ಕಣ, ಬಂದ್ಬಿಡ್ತೀನಿ 2 ದಿನ ಆತು ಅಂದ್ರೆ. ಹೋಗಿ ಜಾತ್ರೆ ಮಾಡ್ಕೊಂಡು, ಇಲ್ಲ ಜಿ ನಾನು ಸ್ಕೂಲಿಗೆ ಹೋಗ್ಬೇಕು ಅಂತೇಳಿ ಬರ್ತೀನಿ. ಗ್ರೂಪ್ನಿಂದ ಯಾಕೆ ತೆಗಿತೀರೋ ನನ್ನನ್ನು? ನಾನು ನಿಮ್ಮ ಗ್ರೂಪ್ ಅಲ್ಲೇನಾ?
ಆಯ್ತು, ಹೋಗ್ಬಿಟ್ಟು ಬಾರಪ್ಪ. ಒಳ್ಳೆ ಚೆನ್ನಾಗಿ ಅಡಿಗೆ ಮಾಡಿರ್ತೈತಿ ನಿಮ್ಮಜ್ಜಿ, ತಿಂದ್ ಬಾ.
ನೀನ್ ಯಾಕಂಗ ಇದು ಮಾಡ್ಕೊಂತೀಯ ಬಿಡು, ನೀನು ನಿಮ್ಮ ಅಜ್ಜಿಗೆ ಮನೆಗೆ ಹೋಗಿ ಬರಪ್ಪ.
ತೋ ಇರ್ಲಿ ಬಿಡು, ಅದಕ್ಕೆ ಯಾಕೆ ಹಂಗ್ ಸಿಟ್ಟಾಗ್ತೀಯಾ?
ಲೇ ಹೌದು, ಭಾಳ ದಿನದಿಂದ ಕೇಳ್ಬೇಕು ಕೇಳ್ಬೇಕು ಅನ್ಕಂತಿದ್ದ ಕಣ, ಈಗ ಕೇಳಲ?
ಅದೇನ್ ಕೇಳ್ತೀಯ ಕೇಳ ಮರೆಯ.
ನಿಮ್ಮ ಮನೆ ಮುಂದೆ ಇದು ಟ್ಯಾಂಕಿ ಐತಲ್ಲ, ಅದ್ರ ನೀರು ಬರ್ತವೇನ? ಯಾವ ನೋಡಿದ್ರು ಖಾಲಿ ಇರ್ತತದು.
ಯಾರು ಈ ಟ್ಯಾಂಕಿನ? ಅಯ್ಯ ನಿನ್ನಲೇ, ಇದ್ರಾಗ ಎಲ್ಲಿ ಬರ್ತಾವಲೆ? ನಾನು ಹುಟ್ಟಿದಾಗಿಂದಲೂ ನೋಡ್ತಾ ಇದ್ದೀನಿ, ಸುಮ್ಮನೆ ಕುಂತತ್ತಿದ್ದು ಟ್ಯಾಂಕಿ. ಅಯ್ಯ ನಿನ್ನ, ಇದ್ರಾಗ ಎಲ್ಲಿ ಬರ್ತಾವಲೆ ನೀರು? ಸುಮ್ಮನೆ ಮಾಡ್ಸಿದಾರ ಕಣ ಊರಾಗೆ. ಇಲ್ಲಿ ಒಂದು ಇರ್ಲಿ ಹೆಸರಿಗಂತ. ನಾವು ಒಂದು ದಿನಕ್ಕನ ನೀರ್ ಕುಡಿಲಿಲ್ಲ ಇದ್ರಾಗೆ. ನೀರ್ ಬಂದ್ರೆ ಎಲ್ಲ ನೀರ್ ಬೀಳಕ್ ಇದ್ರಾಗೆ.
ಮತ್ತೆ ನಿಮ್ಮ ಮನೆ ನೀರು ಹೆಂಗ್ ತಗೊಂಬಂದು ಕುಡಿತೀರ?
ಏ, ನಮ್ಮ ಅಪ್ಪ ಹೋಗಿ ಫಿಲ್ಟರ್ ನೀರ್ ತಗೊಂಬರ್ತದೆ ಬೈಕ್ನಾಗೆ, ಅವನ್ನೇ ಕುಡಿಯೋದು.
ಓ ಹೌದೇನು? ಮತ್ತೆ ಬಟ್ಟೆ ಒಗೆಯಕ್ಕೆ, ಮುಸ್ರೆ ತೊಳಿಯಕ್ಕೆ ಅವಕ್ಕೆಲ್ಲ ನೀರು ಎಲ್ಲಿಂದ ತಗೊಂಬರ್ತೀರಪ್ಪ? ಫಿಲ್ಟರ್ ನೀರೇ ಕುಡಿತೀರಾ ನೀವು?
ಲೇ, ಫಿಲ್ಟರ್ ನೀರ್ನ ಮೈ ತೊಳ್ಕೊಳ್ಳೋಷ್ಟು ಶ್ರೀಮಂತರಲ್ಲ ಕಣಲೇ ನಾವು. ಅಲ್ಲಿ ಒಂದು ನಲ್ಲಿ ಮಾಡಿಸಿದೀವಿ, ಆ ನೆಲ್ಲಿಯಾಗಿಂದ ಬರ್ತವೆ. ಆ ನಲ್ಲಿ ಎಲ್ಲೈತಿ ಗೊತ್ತಾ? ನಮ್ಮ ಮನೆ ಒಳಗೈತದು, ಯಾರಿಗೂ ಕಾಣೋದೇ ಇಲ್ಲ ಅದು.
ಓ ಹೌದೇನು? ನಿಮ್ಮ ಮನೆ ಒಳಗೆ ನೀರು ಬರ್ತವೇನು? ಭಾರಿ ಬಿಡಪ್ಪ ಹಂಗಿದ್ರೆ. ಮತ್ತೆ ಅದು ಪೈಪ್ ಲೈನ್ ಎಲ್ಲಿಂದ ಬಂದತಾ?
ಓ ಅದೇ ನನ್ಗೆ ಗೊತ್ತಿಲ್ಲ ಕಣ, ಅದೆಲ್ಲಿಂದ ಬಂದೈತಂತ. ಪಕ್ಕದ ಮನೆಯವರು ಇದ್ದಾರಲ್ಲ, ಅವ್ರ ಮನೆಯಿಂದ ಒಂದು ಕನೆಕ್ಷನ್ ತಕೊಂಡಿದೀವಿ. ಅವು ಎಲ್ಲಿಂದ ಬರ್ತಾವಪ್ಪ ಗೊತ್ತಿಲ್ಲ.
ಓ ಹೌದೇನು? ಭಾರಿ ಬಿಡ ಹಂಗಾರ ಕೆಲಸ ನಿಮ್ದು. ನೀರು ತರಂಗೇ ಇಲ್ಲ, ಮನೆ ಒಳಗೆ ನೀರು ಬರ್ತಾವಲ್ಲೇ.
ಮತ್ತೆ ನಿಮ್ಮ ಮನೆಗೆ ಹೆಂಗ್ ಬರ್ತಾವಪ್ಪ?
ಲೇ, ನಮ್ದೇನು ಹೇಳ್ತೀಯ ಬಿಡ, ನಮ್ದು ಭಾಳ ಕಷ್ಟ. ಅಲ್ಲಿ ಹೋಗಿ ಹೊತ್ಕೊಂಬರ್ಬೇಕು ಡೈಲಿ. ನಾನು ಸಣ್ಣ ಕೊಡ್ದಾಗ ತಂದಾಕ್ತೀನಿ, ನಾವಮ್ಮ ದೊಡ್ಡ ಕೊಡ್ದಾಗ ತಂದಾಕ್ತತೆ. ಸುಮಾರು ಎಷ್ಟು ದೂರ ಆಕತ್ ಗೊತ್ತೇ ಮನೆಯಿಂದ? ಅಲ್ಲಿ ಬೀದಿನಲ್ಲಿ ಐತಲ್ಲ, ಅಲ್ಲಿಂದ ತಂದಾಕ್ಬೇಕು ಮನೆ ನೀರು ದಿನಾಲು. ನನಗಂತೂ ಸಾಕಾಕತ್ ಕಣ, ಬೆಳಗ್ಗೆ ಯಾವಾಗ ಆಕತ್ತ ಅಂತ. ಈ ಬೆಳಿಗ್ಗೆ ಆತು ಅಂದರೆ ನೀರು ತರಬೇಕು, ನೀರು ತರಬೇಕು ಅಂತಿರ್ತದ ನಮ್ಮಮ್ಮ. ನನಗೆ ಅದೇ ಕಣ ಅಲ್ಲೇ ಸಿಟ್ಟು ಬಂದ್ಬಿಡ್ತದೆ ಹಂಗೆ.
ಹಂಗಿದ್ರೆ ನೀನು ಹೇಳಿ ನಿಮ್ಮ ಅಪ್ಪಗೆ ಒಂದು ನಲ್ಲಿ ಹಾಕ್ಸ್ಕೋಬೇಕಪ್ಪ ಮನೆ ಹತ್ರಕ್ಕೆ.
ಏನು ಹೇಳ್ತೀಯ ಬಿಡ, ನಮ್ಮಪ್ಪ ಅಂತವೆಲ್ಲ ಮಾಡಲ್ಲ.
ಏ, ಒಂದ್ ಕೆಲಸ ಮಾಡ್ಬೇಕಣ, ನಮ್ ಗ್ರೂಪ್ ಅಲ್ಲಿ ಇದೀವಲ್ಲ, ಎಲ್ಲರ ಮನೆಗೂ ನೀರಿನ ವ್ಯವಸ್ಥೆ ಮಾಡೋ ತರ ನಾವು ಹೋಗಿ ಗ್ರಾಮ ಪಂಚಾಯತಿಗೆ ಎಲ್ಲ ಕೇಳ್ಕೋಬೇಕಣ, ರಿಕ್ವೆಸ್ಟ್ ಮಾಡ್ಕೋಬೇಕು. ಎಲ್ಲರ ಮನೆಗೂ ನೀರ್ ಬರೋ ತರ ಮಾಡ್ಬೇಕು ನಾವು ಗ್ರೂಪ್ನಾಗೆ, ಅಲ್ವಾ?
ಹ್ಞೂ ಕಣಲೆ, ನಮ್ಮ ಗ್ರೂಪ್ನಾಗಿರೋ ಹುಡುಗರಿಗೆಲ್ಲರಿಗೆ ಹೇಳು. ನಾನು ಊರಿಂದ ಬರ್ತನಲ್ಲ, ಎಲ್ಲರೂ ಸೇರ್ಕೊಂಡು ಹಂಗೆ ಹೋಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ತಗೆ, ಅವ್ರ ತಗೆಲ್ಲ, ದೊಡ್ಡ ದೊಡ್ಡವ್ರ ತಗೆಲ್ಲ ಮಾತಾಡಿ ಮನೆ ಮನೆಗೆ ನೀರು ಬರಂಗ್ ಥರ ಮಾಡಣ್ರಿ ನಾವು, ಆಯ್ತಾ?
ಹ್ಞೂ ಕಣ, ಹಂಗ್ ಮಾಡೋಣ. ನೀನು ಊರಿಗೆ ಹೋಗಿ ಬರಪ್ಪ ಫಸ್ಟು.
ಏ ಮಂಜು, ಏನ್ ಮಾಡ್ತಿದೀಯ ಅಲ್ಲಿ ನೀನು?
ಅಮ್ಮ, ಏನಿಲ್ಲ ಕಣಮ್ಮ, ಪಿಂಟೆ ಬಂದಿದ್ದ, ಊರಿಗೆ ಹೋಗ್ತಾನಂತೆ, ಅದಕ್ಕೆ ಹೇಳಕ್ ಬಂದಿದ್ದ, ಮಾತಾಡ್ತಾ ಇದ್ದೆ.
ನಾನು ಹೇಳಿದ್ದೇನು, ನೀನು ಮಾಡ್ತಿರೋದೇನು ಇಲ್ಲಿ ಬಂದು? ನಾನೇನೋ ಒಂದು ಹೇಳಿದ್ರೆ ನೀನೇ ಏನೋ ಒಂದು ಮಾಡ್ತಿದ್ಯಲ್ಲ. ನಿನಗೆ ಬಿಸಿ ಮುಟ್ಸ್ಬೇಕು, ಹಂಗಿದ್ರೆ ಗೊತ್ತಾಗೋದು. ಹೇಳಿದ ಕೆಲಸ ಒಂದು ಮಾಡಲ್ಲ, ಅದೇ ಮಿತಿ ಮೀರಿ ಬಿಡಿದೀಯ ನೀನು.
ಸರಿ ಪಿಂಟ್ಯ, ನೀನು ಊರಿಗೆ ಹೋಗಿ ಬರೋದು ಆಯ್ತು.
ಹ್ಞೂ ಗಣ, ಆಯ್ತು, ನಾನು ಹೋಗಿ ಬರ್ತೀನಿ. ಆಂಟಿ ಚೆನ್ನಾಗಿದ್ದೀರಾ ಆಂಟಿ? ಹ್ಞೂನಪ್ಪ, ಚೆನ್ನಾಗಿದ್ದೀನಿ. ನಿಮ್ಮಮ್ಮ ಚೆನ್ನಾಗಿತ್ತಾ? ಯಾಕೆ ನಿಮ್ಮಮ್ಮ ಇತ್ತೀಚೆಗೆ ಈ ಕಡೆ ಬರೋದೇ ನಿಲ್ಲಿಸ್ಬಿಡೈತಲ್ಲ? ಏನಿಲ್ಲ ಆಂಟಿ, ಹೊಲ್ದಕ್ಕೆ ಹೋಗುತ್ತಲ್ಲ ಈಗ, ಕೆಲಸ ಇದಾವಲ್ಲ ಹೊಲ್ದಾಗೆ, ಅದಕ್ಕೆ ಬಂದಿಲ್ಲ ಈ ಕಡೆಗೆ. ಇಲ್ಲಾಂದ್ರೆ ಬರ್ತಿತ್ತು. ಇವತ್ತು ಊರಿಗೆ ಹೊಲ್ಟೀವಿ, ಅದಕ್ಕೆ ಇವನಿಗೆ ಮಂಜುಗೆ ಹೇಳೋಣ ಅಂತ ಬಂದೆ ನಾನು. ಹೌದಾ, ಯಾವ ಊರಿಗೆ ಹೋಗ್ತಿದ್ದೀರಾ? ಅಜ್ಜಿ ಊರ ಜಾತ್ರೆ ಐತೆ ಆಂಟಿ, ಅದಕ್ಕೆ ಹೋಗಿ ಬರ್ತೀವಿ. ಹೌದಾ, ಊರಿಂದ ಬಂದ್ಮೇಲೆ ನಿಮ್ಮ ಅಮ್ಮನ ಈ ಕಡೆ ಮನೆ ಕಡೆ ಬಂದು ಹೋಗಂತ ಹೇಳಪ್ಪ.
ಹ್ಞೂ ಸರಿ ಆಂಟಿ, ಹೇಳ್ತೀನಿ. ಬರ್ತೀನಿ ಕಣ ಮಂಜ, ಬಾಯ್.
ಹ್ಞೂ ಕಣ, ಹುಷಾರು, ಹೋಗ್ ಬಾ. ಅಮ್ಮ, ನಾನು ಏನ್ ಮಾಡಿದೇನಮ್ಮ? ಹಂಗ್ ಬಂದ್ ಬೈತೀಯ ಹೊರಗಡೆ? ಅಲ್ಲಿ ನನ್ನ ಫ್ರೆಂಡ್ ಬಂದ್ ನಿಂತ್ಕೊಂಡಿದ್ದಾನೆ, ಅವನ್ ಮುಂದೆನೆ ಬೈತೀಯ. ನನಗೆ ಹೆಂಗಾಗತ್ತೆ ಹೇಳಮ್ಮ? ನಾನು ಏನ್ ಮಾಡಿದ್ದೀನಿ? ಹೇಳಿದ ಕೆಲಸ ಎಲ್ಲ ಮಾಡಿದ್ದೀನಿ.
ನಾನು ಏನು ಕೆಲಸ ಹೇಳಿದ್ದೆ ನಿನಗೆ? ನೀನು ಬಂದು ಇಲ್ಲಿ ಮಾಡ್ತಿರೋದೇನು ಹೊರಗಡೆ?
ಏನ್ ಹೇಳಿದೀಯ? ಸುಮ್ ಸುಮ್ನೆ ಮಾತಾಡ್ತೀಯ ನೀನು, ಅಷ್ಟೇ ನೋಡು. ನಾನು ಹೋಗ್ತೀನಿ ತಡಿ ಎಲ್ಲಾನ, ಅವಾಗ ನೀನೇ ಮಾಡ್ತೀಯ ಅಂತೆ, ಗೊತ್ತಾಗತ್ತೆ ನಿನಗೆ ಮನೆಗೆ.
ಮನೆಗಳು ಕೂಳು ಒತ್ತೊತ್ತಿಗೆ ಸಿಗ್ತತಲ್ಲ, ತಿಂದು ಕೊಬ್ಬನತೆ. ಹೋಗು, ಎಲ್ಲಾದ್ರೂ ಹೋಗು. ಒತ್ತೊತ್ತಿಗೆ ಕೂಳು ಸಿಗಲ್ಲ ಒಟ್ಟಿಗೆ, ಅವಾಗ ಗೊತ್ತಾಗತ್ತೆ ಮನೆ ಬೆಲೆ ಏನು, ಅಮ್ಮನ ಬೆಲೆ ಏನು ಅಂತ. ಹೋಗು.
ಮತ್ತೆ ಅದೇ ನೋಡಿ ನೀನು. ಈಗ ನಾನು ಏನ್ ಕೆಲಸ ಮಾಡ್ಬೇಕು ಹೇಳ ಮತ್ಲಾಗೆ ಸುಮ್ಮನೆ.
ಅಲ್ಲಿ ಹಿತ್ಲಾಗೆ ಅಡಿಗೆ ಗಿಡಕ್ಕೆ ನೀರು ಹಾಕ ಅಂತ ಹೇಳಿದ್ರೆ ನೀನು ಇಲ್ಲಿ ಬಂದು ಏನ್ ಮಾಡ್ತಿದೀಯ?
ಅಷ್ಟೇನೆ, ಅಷ್ಟಕ್ಕೆ ಹೆಂಗ್ ಇದು ಮಾಡ್ತೀಯಲ್ಲಮ್ಮ? ಬಿಡು, ಹೋಗಿ ಹಾಕತ್ನಿ, ಅದಕ್ಕೆ ಯಾಕಂಗ್ ಮಾತಾಡ್ತೀಯ? ನಮ್ಮನೆ ನನಗೆ ಬೇಲೆನೇ ಇಲ್ದಂಗ ಬಿಡತ್ತಪ್ಪ, ನೆಮ್ಮದಿನೇ ಇಲ್ಲ. ನಮ್ಮಮ್ಮನೂ ಹಂಗೆ ಮಾತಾಡ್ತಾಳೆ, ನನ್ನ ತಂಗಿನೂ ಹಂಗೆ ಮಾತಾಡ್ತಾಳೆ. ಎಲ್ಲಾನ ಹೋಗ್ಬೇಕು ಅಷ್ಟೇ, ಒಂದ್ ಎರಡು ದಿನ, ಗೊತ್ತಾಕತ್ತೀರಿ.
ಹ್ಞೂ, ಹೋಗು ಹೋಗು, ಗೊತ್ತಾಗತ್ತೆ. ಕೂಳು ಸಿಗಲ್ಲ ಒಟ್ಟಿಗೆ, ಅವಾಗ ಹುಡ್ಕೊಂಬರ್ಬೇಕು. ನನ್ನ ಮನೆಯಲ್ಲೈತೆ, ನಮ್ಮ ಅವ್ವ ಏನ್ ಮಾಡಿದಳು ಕೂಳು ಅಂತ.
ಬಿಡು, ಹೋಗ್ತೀನಿ, ಕೆಲಸ ಮಾಡ್ತೀನಿ, ಅದಕ್ಕೆ ಯಾಕಂಗ್ ಮಾಡ್ತೀಯ?
ಅಯ್ಯೋ ಮಂಜು, ಯಾಕಪ್ಪ ಹಂಗೆ ಮಾತಾಡ್ತೀಯ ನೀನು? ನೀವು ಹೋಗಿ ಅಲ್ಲಿ ಅಡಿಕೆ ಗಿಡಕ್ಕೆ ಹಿತ್ಲಾಗೆ ನೀರು ಹಾಕಿ ಬಾ. ನಿನಗೋಸ್ಕರ ಬಿಸಿ ಬಿಸಿ ಶಾವಿಗೆ ಪಾಯಸ ಮಾಡಿದ್ದೀನಿ, ತಿನ್ನುವಂತೆ, ಆಯ್ತಾ?
ಐ, ಶಾವಿಗೆ ಪಾಯಸನ? ಏನು ಬೇಡ, ಹೋಗು. ಈಗ ಇಷ್ಟೊತ್ತು ಬೈದು ಈಗ ಶಾವಿಗೆ ಪಾಯಸ ಮಾಡಿದ್ದೀನಿ ಅಂತಂತ ಕರೆದ್ರೆ?
ಏನು ಅಮ್ಮ ಸಿಟ್ನಾಗ ಒಂದು ಮಾತು ಬೈತಾಳಪ್ಪ. ಇಷ್ಟು ಅಧಿಕಾರ ಇಲ್ಲ ನಿನ್ನ ಮಗನ್ನ ಬೈಯೋಕೆ ನನಗೆ? ಹೇಳು ನೋಡೋಣ.
ಹ್ಮ್, ಸರಿ ಬಿಡು, ಆಯ್ತು. ನೀರ್ ಹಾಕಿ ಬರ್ತೀನಿ ಅಡಿಕೆ ಗಿಡಕ್ಕೆ. ಅಲ್ಲಿ ಊಟ ರೆಡಿ ಮಾಡು.
ಹ್ಞೂ ಸರಿ ಆಯ್ತು, ಹೋಗಿ ಹಾಕ್ಬಾರಪ್ಪ, ಒಳಗಿರ್ತೀನಿ ಬಾ ಅಲ್ಲಿ.
ಹ್ಞೂ ನಮ್ಮ, ಸರಿ. ಅಪ್ಪಪ್ಪ, ಅಡಿಕೆ ಗಿಡ ಇವೆಲ್ಲವಕ್ಕೂ ನೀರ್ ಹಾಕ್ಬೇಕಾ ಈಗ? ಅಯ್ಯೋ ದೇವ್ರೆ, ನಮ್ಮಮ್ಮ ಒಂದೊಂದೆಲ್ಲ ಮಾಡೋದು ನನಗೆ. ನಾನು ಸುಮ್ಮನೆ ಆಟ ಆಡ್ತಿದ್ನಪ್ಪ. ಈ ಹಾಳಾದ ಶಾಲೆ ಯಾಕಾದ್ರೂ ರಜೆ ಕೊಡ್ತದ ಅನ್ಸ್ಬಿಟ್ಟತೆ ನನಗಂತೂ. ಆರಾಮಾಗಿ ಹೋಗಿ ಅಲ್ಲಿ ಹುಡುಗರ ಜೊತೆಗೆ ಆಟ ಆಡ್ಕೊಂಡಿರ್ಬೋದು ಅತ್ಲಾಗೆ. ಈ ಮನೆಗೆ ಕೆಲಸ ಮಾಡೋಕ್ಕಾಗಲ್ಲ ನನಗೆ. ನೋಡೋಣ, ಎಷ್ಟಾಗತ್ತ ಅಷ್ಟು ಹಾಕೋದು ಅಷ್ಟೇ, ಇನ್ನೇನ್ ಮಾಡೋಕ್ಕಾಗತ್ತೆ? ಅಲ್ಲ, ಈ ಅಡಿಕೆ ಗಿಡಕ್ಕೆ ನಿನ್ನೆ ನನ್ನ ಅಜ್ಜ ನೀರ್ ಹಾಕಿ ಹೋಗ್ಯಾನೆ, ಅಲ್ಲಿ ನೀರ್ ಹಾಕು ಹಾಕು ಅಂತಾಳೆ ನಮ್ಮಮ್ಮ. ಇನ್ನ ಹಸಿ ಹಂಗ ಇದಾವೆ. ಓ, ಇವು ಹಸಿ ಇದಾವೆ. ಏನ್ ಮಾಡಕ್ಕಾಗತ್ತೆ? ಸುಮ್ಮನೆ ಸ್ವಲ್ಪ ಸ್ವಲ್ಪ ಮೇಲೆ ಮೇಲೆ ಒಯ್ದು ಹೋಗದೆ. ಪಾಯಸ ತಿನ್ಬೇಕು. ನಮ್ಮಮ್ಮ ಪಾಯಸ ಮಾಡಿಟ್ಟಾಳೆ ಇವತ್ತು, ಶಾವಿಗೆ ಪಾಯಸ.
ಈಗ ನೀರ್ ಯಾವ್ದ್ರಾಗ ಹಾಕೋದು ಅಡಿಕೆ ಗಿಡಕ್ಕೆ? ಇಲ್ಲೇನ ಸಿಗ್ತದ ನೋಡ್ಬೇಕು, ಬಾಟ್ಲಿ ಗಿಟ್ಲಿ ಸಿಕ್ಕರೆ. ಓ, ಇಲ್ಲಿ ಪ್ಲಾಸ್ಟಿಕ್ ಬಾಟ್ಲಿ ಬಿದ್ದತೆ. ಅದ್ರಾಗ ತುಂಬ್ಕೊಂಬಂದ್ ತುಂಬ್ಕೊಂಬಂದ್ ಹಾಕದೆ ಅಷ್ಟೇ ಕೆಲ್ಸ. ಓ, ನೀರ್ ತುಂಬಿಟ್ಟವ್ರು ಯಾರು? ಇದ್ರಾಗ ತಗೊಂಡು ಇದ್ರಾಗ ಸ್ವಲ್ಪ ಸ್ವಲ್ಪ ಒಯ್ದು ಹೋಗೋದೆ ಅಷ್ಟೇ ಕೆಲ್ಸ. ಮತ್ ನಾನೆಲ್ಲಿ ಹೋಗಿ ಅಲ್ಲಿ ತುಂಬ್ಕೊಂಬಂದ್ ಹಾಕೋಣ. ಇದು ಪೂರ್ತಿ ತುಂಬೈತೆ ಬಾಟ್ಲಿ. ಅಲ್ಲೊಂದ್ ಸ್ವಲ್ಪ, ಅಲ್ಲೊಂದ್ ಸ್ವಲ್ಪ, ಅಲ್ಲೊಂದ್ ಸ್ವಲ್ಪ ಒಯ್ದು ಹೋಗೋದೆ ಕೆಲ್ಸ. ಸುಯ್ ಸುಯ್. ಓ, ಇನ್ನ ಸ್ವಲ್ಪ ಸ್ವಲ್ಪ ಇದಾವಲ್ಲ ನೀರು. ಓ, ಆ ಕಡೆ ಹಾಕೋಣ. ಸುಯ್. ಓ, ಬಾಟ್ಲಿ ಖಾಲಿ ಆತಪ್ಪ. ಬಿಸಾಕಿ ಹೋಗಿ ಉಂಡು ಬರೋಣ ಫಸ್ಟ್. ಫಸ್ಟ್ ಹೊಟ್ಟೆ ನೋಡ್ಕೋಬೇಕು, ಆಮೇಲೆ ಮನೆ ಕೆಲಸ, ಹೊಲ್ದ ಕೆಲಸ. ಇಲ್ಲೇ ಕಂಬತ್ತಾಗಿರ್ಲಿ ಬಾಟ್ಲಿ, ಮತ್ತೆ ಯಾವಾಗಾರ ಕೆಲ್ಸಕ್ಕೆ ಬರ್ತತೆ ನೀರ್ ತುಂಬಾಕಕ್ಕೆ. ನನ್ ಕೆಲಸ ಮುಗೀತಪ್ಪ, ಮುಗೀತು. ನಮ್ಮಮ್ಮ ಹೋಗಿ ಹೇಳಿ ನೀರ್ ಹಾಕ್ತೀನಿ ಅಂತ. ಹೋಗಿ ಉಂಡು ಮುಂದಿನ ಕೆಲಸ ನೋಡೋದು. ಫ್ರೆಂಡ್ಸ್, ನಾನು ಶಾವಿಗೆ ಪಾಯಸ ತಿನ್ನಕ್ ಹೋಗ್ತಿದ್ದೀನಿ. ನೀವು ಯಾರಾದ್ರೂ ತಿನ್ನಕ್ಕೆ ಇಷ್ಟನಾ ಶಾವಿಗೆ ಪಾಯಸ? ಬನ್ನಿ ನಮ್ಮ ಮನೆಗೆ, ತಿಂದೋಗಿರಂತೆ. ಬರಲ್ವಾ? ಬೇಡ ಬಿಡಿ, ನಿಮ್ದೆಲ್ಲ ನಾನೇ ತಿಂತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.